ಬನ್ನಿ ಸರ್, ನೀವು ಇಬ್ರು ಬನ್ನಿ ಸರ್.
ಆಯ್ತು.
ಓಕೆನಾ?
ನಾನೇನ್ ಮಾಡ್ಲಣ್ಣ? ಲೋಗೋ
ಬಿಡು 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 ಬಿಡಿ. ಸರ್, ಡೆಲ್ಲಿ ಬ್ಲಾಸ್ಟ್, ಇವತ್ತು ಬಿಹಾರ ಚುನಾವಣೆ.
ನೋಡಿ, ಡೆಲ್ಲಿ ಬ್ಲಾಸ್ಟ್ಗೆ ಬಿಹಾರ್ ಚುನಾವಣೆಗೆ ನಾವು ತಳಕು ಹಾಕುವಂಥದ್ದಲ್ಲ. ಈಗ ಒಂದನೇದಾಗಿ ದೆಲ್ಲಿಯಲ್ಲಿ ಏನು ಘಟನೆ ಆಗಿದೆ, ಅದು ಉಗ್ರಗಾಮಿಗಳ ಕೈವಾಡನ ಅಥವಾ ಕೆಮಿಕಲ್ ಇದನ್ನು ಅಂಥೇಳಿ ಅದು ಸ್ಪಷ್ಟಗೊಳ್ಬೇಕಾಗಿದೆ. ಒಂದು ವೇಳೆ ಅದು ಉಗ್ರರ ಕೃತ್ಯ ಆಗಿದ್ರೆ ಅದಂತೂ ಹೇಯ ಕೃತ್ಯ ಇದು. ಅದಕ್ಕೆ ನಾವು ಎಲ್ಲರೂ ಕೂಡ ಇವತ್ತೊಂದು ದಿವಸ ಅದನ್ನು ಖಂಡನೆ ಮಾಡ್ತೀವಿ. ಮತ್ತು ಇಂಥ ವಿಚಾರದಲ್ಲಿ ಇವತ್ತೊಂದು ದಿವಸ ಎಲ್ಲರೂ ನಾವು ದೇಶದ ಪರವಾಗಿ, ನಾವು ಜನರ ಪರವಾಗಿ ಒಗ್ಗಟ್ಟಾಗಿದ್ದೀವಿ. ಆದರೆ ಈ ರೀತಿ ರೆಡ್ ಫೋರ್ಟ್ ಹತ್ರ ಆಗುವಂಥದ್ದು ಇವೆಲ್ಲನೂ ಕೂಡ ಎಲ್ಲೋ ಒಂದು ಕಡೆ ನಮ್ಮ ಸೆಕ್ಯೂರಿಟಿ ಏನಿದೆ, ಆ ಸೆಕ್ಯೂರಿಟಿ ಇವತ್ತು ಅನೇಕ ಕಡೆ ಹೇಳ್ತಾ ಇದ್ದಾರೆ, ಎಲ್ಲವನ್ನೂ ಕೂಡ ಬೇರೆ ಬೇರೆ ಕಡೆಯಲ್ಲಿ ನಾವು ಇದನ್ನು ಸೀಸ್ ಮಾಡಿದ್ದೀವಿ, ಕೆಮಿಕಲ್ ಇದನ್ನು ಸೀಸ್ ಮಾಡಿದ್ದೀವಿ ಅಂಥೇಳಿ. ಸೊ ಇದು ಭದ್ರತಾ ವೈಫಲ್ಯ ಕೂಡ ಆಗ್ತದೆ. ಆದರೆ ನಾವು ಈಗ ಆ ವಿಷಯನ ಎತ್ತಲಿಕ್ಕೆ ಬಯಸೋದಿಲ್ಲ. ಇದು ತನಿಖೆ ಆಗಬೇಕು. ಉಗ್ರರ ಕೈವಾಡ ಅಥವಾ ಕೆಮಿಕಲ್ ಬಾಂಬ್ ಅನ್ನೋದು ಉಗ್ರರ ಕೈವಾಡ ಆಗಿದ್ರೆ ಇವತ್ತು ಎಲ್ಲ ರೀತಿಯ ಕ್ರಮಗಳನ್ನ ಇವತ್ತೊಂದು ದಿವಸ ಈ ಉಗ್ರರ ಏನು ಕೃತ್ಯಗಳಿದಾವೆ ಅದನ್ನು ಅಡಗಿಸ್ಬೇಕು, ಅವ್ರನ್ನ ಹತ್ತಿಕ್ಕಬೇಕು. ಅದಕ್ಕೆ ಯಾವುದೋ ರೀತಿಯ ಕ್ರಮಗಳನ್ನು ಕೈಗೊಳ್ತೀರಿ, ನಾವು ನಮ್ಮ ಪಕ್ಷ ಇವತ್ತೊಂದು ದಿವಸ ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ಆದರೆ ಈ ಭದ್ರತಾ ವೈಫಲ್ಯದ ವಿಷಯಗಳು ಪದೇ ಪದೇ ಹಿಂಗೆ ಹಿಂಗೆ ಆಯಿತು. ನನ್ನ ಲಾಸ್ಟ್ ಟೈಮ್ ಇದು ಆದಾಗಲೂ ಕೂಡ RDX ದೇಶದಲ್ಲಿ ಬಂದಿತ್ತು. ಅವಾಗ ದೇಶದಲ್ಲಿ ಹೇಗೆ ಬಂತು ಅನ್ನೋದನ್ನು ಯಾರು ಕೂಡ ಇದು ಮಾಡಲಿಲ್ಲ. ಕೃತ್ಯಗಳು ನಾವು ಖಂಡನೆ ಮಾಡ್ತೀವಿ, ಹೇಗೆ ಕೃತ್ಯ ಅದು ತಾವು ಆಗಬಾರ್ದು. ಪಾಪ ಜನರ, ಮುಗ್ಧ ಜನರು ತಮ್ಮ ಪ್ರಾಣವನ್ನು ಕಳ್ಕೋತಾರೆ ಅಂತ ಅದರಲ್ಲಿ. ಹೀಗಾಗಿ ಇದ್ರ ಸಂಪೂರ್ಣವಾಗಿ ತನಿಖೆ ಆಗಬೇಕು. ಆ ತನಿಖೆ ಆಗಿ ಅದು ಉಗ್ರರು ಯಾರೇ ಕೈವಾಡ ಇದ್ದರೆ ಅದನ್ನು ಎಲ್ಲ ರೀತಿಯ ಕ್ರಮಗಳನ್ನ ಕೈಗೊಂಡು ಅವ್ರಿಗೆ ಈ ಉಗ್ರರೇನು ಲಿಂಕ್ಗಳಿದ್ದಾವೆ ಆ ಎಲ್ಲ ಲಿಂಕ್ಗಳನ್ನ ತುಂಬ ಸಹ ತನಿಖೆ ಮಾಡಿ ಯಾರ್ಯಾರಿದ್ದಾರೆ ಅಂದರೆ ಕಟ್ಟ ಕಡೆಯ ಮನುಷ್ಯನಿಗೆ ಮತ್ತು ಅತಿ ಎತ್ತರದ ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಅವ್ರ ಮೇಲೆ ಇವತ್ತೊಂದು ದಿವಸ ಅಂಥ ಸಂಘಗಳ ಮೇಲೆ ಅಂಥವ್ರ ಮೇಲೆ, ಅದು ಭಾರತ ದೇಶದಲ್ಲಿರಲಿ ಅಥವಾ ಇನ್ನಿತರ ಯಾವುದೇ ದೇಶನಾಗಿರಲಿ, ಎಲ್ಲೇ ಇದ್ರೂ ಕೂಡ ಅಂಥವ್ರನ್ನ ನಾವು ಶಿಕ್ಷೆಗೆ ಗುರಿಪಡಿಸ್ಬೇಕು, ಕಠಿಣ ಕ್ರಮಗಳನ್ನ ನಾವು ಕೈಗೊಳ್ಬೇಕು.
ಇಂಟೆಲಿಜೆನ್ಸ್ ಫೇಲ್ಯೂರ್ ಅನ್ನುವಂಥ ಚರ್ಚೆ ಕೂಡ ಆಗ್ತಾ ಇದೆ. ಸೊ ಅದು ರಾಷ್ಟ್ರ ರಾಜಧಾನಿಯ ಮಟ್ಟದಲ್ಲಿ.
ಅದಾಗಲಿ. ಈಗ ನೋಡಿ, ಈಗ ಪ್ರಮುಖವಾಗಿ ಈಗ ನಾವು ಇದನ್ನ ಮಾತಾಡಿದ್ರೆ ಏನಾಗ್ತದೆ, ಈ ಸಂದರ್ಭದಲ್ಲಿ ಮಾತಾಡಿದ್ರೆ ಈ ಸಂದರ್ಭದಲ್ಲಿ ಅದು ಇಂಟೆಲಿಜೆನ್ಸ್ ಫೇಲ್ಯೂರ್ ಅದು ನಂತಕ್ಕೆ ಬರೋಣ. ಈ ಸಂದರ್ಭದಲ್ಲಿ ಮುಗ್ಧ ಜನರು ಪ್ರಾಣ ಕಳ್ಕೊಂಡಿದ್ದಾರೆ, ಅದು ಪ್ರಮುಖವಾಗಿದ್ದನ್ನು. ಈ ಭದ್ರತಾ ವೈಫಲ್ಯ ಏನಿದೆ ಅದರ ನಂತರ ಇದು ಯಾರು ಮಾಡಿದ್ದಾರೆ, ಅದು ಉಗ್ರರ ಕೃತ್ಯನೋ, ಇನ್ನೊಂದು ಕಡೆ ಎಲ್ಲೋ ಒಂದು ಕಡೆ ನಾನು ಓದಿದ್ದೆ ಕೆಮಿಕಲ್ ಇದನ್ನ ಅಂತೇಳಿ ತನಿಖೆ ಮಾಡ್ತಾ ಇದ್ದಾರೆ ಅಂಥೇಳಿ. ಉಗ್ರರ ಕೃತ್ಯ ಆಗಿದ್ದರೆ ಆಗಿರ್ಲಿಕ್ಕೆ ಸಾಧ್ಯ ಇದೆ. ಅದಾಗಿದ್ದರೆ ನಿಶ್ಚಿತವಾಗಿಯೂ ಕೇಂದ್ರ ಸರ್ಕಾರ ಎಲ್ಲ ರೀತಿಯ ಕ್ರಮಗಳನ್ನ ಕೈಗೊಳ್ಬೇಕು. ಹಿಂದೆ ಆದ ಇದರಿಂದ ಇನ್ನೂ ಕೂಡ ಕೇಂದ್ರ ಸರ್ಕಾರ ಪಾಠ ಕಲ್ತಿಲ್ಲ ಅಂತ ಅನ್ನೋಕ್ಕಾಗುತ್ತೆ. ಹಿಂದೆ RDX ನಮ್ಮಲ್ಲಿ ಬಂತಲ್ಲ, ಅದೇ ರೆಡ್ ಫೋರ್ಟ್ನಲ್ಲಿ ಅದು ವಿಷಯದಲ್ಲಿ ಇಂಥದ್ದಾದಾಗ ಸುರಕ್ಷತೆ ಇದೆಲ್ಲ ಪ್ರಶ್ನೆ ಬರ್ತದೆ, ಅದಿರಲಿ.
but ಇದು ದೆಹಲಿಯ ಕೇಂದ್ರ ಭಾಗದಲ್ಲಿ ಆಗಿರ್ತಕ್ಕಂಥದ್ದು.
ಈಗ ಪ್ರಮುಖವಾಗಿರುವಂಥದ್ದು ಮುಗ್ಧ ಜನರು ಪ್ರಾಣ ಕಳ್ಕೊಂಡಿದ್ದಾರೆ, ಭಯಭೀತರಾಗಿದ್ದಾರೆ. ಇವತ್ತೊಂದು ದಿವಸ ಅಲ್ಲೆಲ್ಲನೂ ಕೂಡ ಜನ ಇದು ಆಗಿದೆ. ಆ ಮೃತರ ಕುಟುಂಬಗಳಿಗೆ ಅವರಿಗೆ ನಾವು ಸಾಂತ್ವನ ಹೇಳುವಂಥದ್ದು, ಗಾಯಾಳುಗಳಿಗೆ ಇವತ್ತೊಂದು ದಿವಸ ನಾವು ಟ್ರೀಟ್ಮೆಂಟ್, ಇದು ಪ್ರಾಮುಖ್ಯತೆ ವಹಿಸ್ತದೆ. ಇದು ಪ್ರಮುಖ ಈ ಸಂದರ್ಭದಲ್ಲಿ.
ಸರ್, ಹಿಂದೆ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಆದಾಗ ನಿಮ್ಮ ಸರ್ಕಾರವನ್ನು ಹೊಣೆ ಮಾಡಿದ್ರು, ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ಹೇಳಿದ್ರು.
ನೋಡೋಣ, ನಾವೀಗ ಅದನ್ನು ನಾವು ಒತ್ತಾಯ ಮಾಡಿದ್ರೆ ಈಗ ಪ್ರಮುಖವಾಗಿ ಗಾಯಾಳುಗಳೇನಿದ್ದಾರೆ, ಆ ಕುಟುಂಬದವ್ರು ಏನು ಪ್ರಾಣ ಕಳ್ಕೊಂಡಿದ್ದಾರೆ ಅವ್ರಿಗೆ ಇದು ಮಾಡುವಂಥದ್ದು. ಮತ್ತು ಈ ಕೃತ್ಯ ಯಾರಿಂದ ಆಗಿದೆ, ಅದು ಎಷ್ಟೇ ದೊಡ್ಡವರಿರಲಿ, ಯಾವುದೇ ದೇಶದಲ್ಲಿ ಲಿಂಕ್ ಇರಲಿ, ಅವ್ರೆಲ್ಲ ಚೈನವನ್ನು ಎಸ್ಟಾಬ್ಲಿಷ್ ಮಾಡಿ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ಇದು ಪ್ರಮುಖ ಇದು. Thank you.
Sir, Priyank
ಅಲ್ಲ, ಅದೊಂದೇ ಸರ್.
Priyank sir, Priyank sir, ಒಂದೇ ನಿಮಿಷ, ಪ್ರಿಯಾಂಕ್.
ಒಂದೇ.